ಭಾರತೀಯ ಜನತಾ ಪಾರ್ಟಿಗೆ, ಭಾರತೀಯ ಜನತಾ ಪಾರ್ಟಿಗೆ. ಆತ್ಮೀಯರೇ, ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾ ಬೈಂದೂರು ಮಂಡಲ ವತಿಯಿಂದ ಕಳೆದ 2 ದಿನಗಳ ಹಿಂದೆ ಸಂಸತ್ ಭವನದಲ್ಲಿ ಘಂಟಾಘೋಷವಾಗಿ ಬಹಿರಂಗವಾಗಿ ಹಿಂದೂಗಳು ಹಿಂಸಾವಾದಿಗಳು, ದ್ವೇಷಿಗಳು ಎಂದು ಘಂಟಾಘೋಷವಾಗಿ ಹೇಳಿರ್ತಕ್ಕಂಥ ರಾಹುಲ್ ಗಾಂಧಿಯ ವಿರುದ್ಧ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ. ಪ್ರತಿಭಟನೆಯ ಕುರಿತು ಮಾತಾಡಲಿಕ್ಕಿದ್ದಾರೆ ಉಡುಪಿ ಜಿಲ್ಲಾ ಉಪಾಧ್ಯಕ್ಷರಾದಂತ ಸದಾನಂದ ಉಪ್ಪಿನಕುದ್ರು. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿ ಕಿ. ರಾಹುಲ್ ಗಾಂಧಿಗೆ, ರಾಹುಲ್ ಗಾಂಧಿಗೆ ಗರ್ವದಿಂದ ಹೇಳಿ, ಮದಕ್ಕೆ. ಹಿಂದೂಗಳು ಹಿಂಸಾವಾದಿಗಳೆಂದು ಬಹಿರಂಗವಾಗಿ ಸಂಸತ್ ಭವನದಲ್ಲಿ ಘಂಟಾಘೋಷವಾಗಿ ಹೇಳಿದ ರಾಹುಲ್ ಗಾಂಧಿಯ ವಿರುದ್ಧವಾಗಿ ಬೈಂದೂರು ಮಂಡಲ ಯುವ ಮೋರ್ಚಾ ವತಿಯಿಂದ ಪ್ರತಿಭಟನೆ.
ಸುಮಾರು 1 ಗಂಟೆ 40 ನಿಮಿಷ ಸಂಸತ್ನಲ್ಲಿ ಮಾತನಾಡಿ ಇಡೀ ತನ್ನ ಭಾಷಣದ ಉದ್ದಕ್ಕೂ ಹಿಂದೂ ಧರ್ಮವನ್ನ ಟೀಕೆ ಮಾಡಲಿಕ್ಕೆ ಅವರು ಆ ಭಾಷಣವನ್ನ ಉಪಯೋಗಿಸಿಕೊಂಡಿದ್ದಾರೆ. ನಾವೆಲ್ಲ ನೋಡಿದ್ದೇವೆ, ಕಳೆದ ಹಲವಾರು ವರ್ಷಗಳಿಂದ ಈ ರಾಹುಲ್ ಗಾಂಧಿ ಅವರು ಚುನಾವಣೆ ಬಂದಾಗ ಬೆಳಿಗ್ಗೆ ದೇವಸ್ಥಾನದಲ್ಲಿ ಹಿಂದುವಾಗಿ ಬ್ರಾಹ್ಮಣನಾಗಿ, ಮಧ್ಯಾಹ್ನ ಮಸೀದಿಯಲ್ಲಿ ಮುಸಲ್ಮಾನನಾಗಿ, ಸಂಜೆ ಚರ್ಚ್ನಲ್ಲಿ ಕ್ರೈಸ್ತನಾಗಿ ತಿರುಗಾಟ ಮಾಡುವಂಥದ್ದು ಎಲ್ಲ ಇಡೀ ದೇಶದ ಜನ ನೋಡಿದ್ದಾರೆ. ಗಾಂಧಿ ಎನ್ನುವಂತಹ ಗಾಂಧಿ ಕುಟುಂಬದ ಹೆಸರನ್ನ ಇಟ್ಕೊಂಡಿರ್ತಕ್ಕಂಥ ನೆಹರು ಅವರ ಮೊಮ್ಮಗ, ಸೋನಿಯಾ ಗಾಂಧಿಯವರ ಮಗ, ಅವರ ಹಿನ್ನೆಲೆ ನಮ್ಗೆಲ್ರಿಗೂ ಗೊತ್ತಿದೆ. ಇವತ್ತು ಯಾರು ಹಿಂದೂಗಳು ಅಂತ ಹೇಳ್ಕೊಳ್ತಾರೆ, ಯಾರು ಹಿಂದುತ್ವವನ್ನ ಪ್ರತಿಪಾದನೆಯನ್ನ ಮಾಡ್ತಾರೆ, ಗರ್ವದಿಂದ ನಾನು ಹಿಂದೂ ಅಂತ ಹೇಳ್ಕೊಳ್ತಾರೆ. ಅವರೆಲ್ಲರೂ ಕೂಡ ಇವತ್ತು ಹಿಂಸಾವಾದಿಗಳು, ಹಿಂದೂಗಳು ಹಿಂಸಾವಾದಿಗಳು, ಹಿಂದೂಗಳು ಅಸತ್ಯವನ್ನು ನುಡಿತಾರೆ, ಹಿಂದೂಗಳು ದೊಂಬಿ ಮಾಡ್ತಾರೆ ಅಂತ ಹೇಳಿ ಸಂಸತ್ತಲ್ಲಿ ರಾಹುಲ್ ಗಾಂಧಿ ಅವರು ಹೇಳ್ತಾರೆ. ನಮ್ಗೆಲ್ರಿಗೂ ಗೊತ್ತಿದೆ ಈ ರಾಹುಲ್ ಗಾಂಧಿ ಅವರು ಏನೇನು ನಾಟಕ ಮಾಡಿದ್ದಾರೆ, ಕರ್ನಾಟಕದ ಚುನಾವಣೆ ಸಂದರ್ಭದಲ್ಲಿ ಇಲ್ಲಿ ಬಂದು ಏನೇನು ಬೊಗಳೆ ಬಿಟ್ಟು ಹೋಗಿದ್ದಾರೆ, ಸುಳ್ಳು ಆಶ್ವಾಸನೆಗಳನ್ನ ಕೊಟ್ಟು ಜನರಿಗೆ ಉಚಿತವಾಗಿ ಅದನ್ನು ಕೊಡ್ತೇವೆ ಇದನ್ನು ಕೊಡ್ತೇವೆ ಅಂತೇಳಿ ಏನು ಕರ್ನಾಟಕದಲ್ಲಿ ಬೊಗಳೆಯನ್ನು ಬಿಟ್ಟು ಸುಳ್ಳು ಆಶ್ವಾಸನೆಯನ್ನು ಕೊಟ್ಟು ಇವತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಿದೆ. ನಮ್ಗೆಲ್ರಿಗೂ ತಿಳಿದೆ, ಕಳೆದ ಹಲವಾರು ದಿವಸಗಳಿಂದ ಇವರ ಈ ಬಿಟ್ಟಿ ಭಾಗ್ಯಕ್ಕಾಗಿ ಕೊಟ್ಟಿರ್ತಕ್ಕಂಥ ಯೋಜನೆಗಳಿಂದ ಇವತ್ತು ಸರ್ಕಾರ ಇಡೀ ರಾಜ್ಯಕ್ಕೆ ಅನುದಾನ ಇಲ್ಲದೆ ಯಾವುದೇ ಕಾರ್ಯಕ್ರಮಕ್ಕೆ ಸರ್ಕಾರ ಅನುದಾನವನ್ನು ಕೊಡ್ತಾ ಇಲ್ಲ. ಅದಕ್ಕೆ ಕಾರಣ ಈ ರಾಹುಲ್ ಗಾಂಧಿ ಅವರು ಸುಳ್ಳು ಹೇಳಿ ನಾಟಕ ಆಡಿ ಹೋಗಿದ್ದಂತೂ, ನಾಟಕವಾಡಿ ಹೋಗಿದ್ದಂತೂ ಕಾರಣ.
ಹೇಳ್ತಾರೆ ಚುನಾವಣೆ ನಂತರ ಮಾತ್ರ ಹೇಳ್ತಾರೆ, ಈಗ ಸರ್ಕಾರ ನಡೆಸುವಾಗ ನಾವು ಒಂದು ಹೇಳ್ತಾ ಇದ್ದೇವೆ ಈಗ ಅಂತ ಮೋದಿ ಹೇಳ್ತಾರೆ ಅವ್ರು, ನೀವು ರಾಮನಿಂದ ಸೋತ್ರಿ, 7 ಕಡೆ ಸೋತಿದ್ರಿ ಅಯೋಧ್ಯೆಯಲ್ಲಿ, ರಾಮನಿಂದ ನಾವು ಸೋತದ್ದಲ್ಲ ಅಣ್ಣ ರಾಹುಲ್ ಬಾಯ್, ರಾಮ ಇಲ್ಲ ಅಂತ ಹೇಳಿದ್ರಲ್ಲ ಸಂಸತ್ನಲ್ಲಿ, ನಿಮ್ಮ ಪಕ್ಷ DMK ಪಕ್ಷ ಹಿಂದೂ ಧರ್ಮವಿಲ್ಲ ಅಂತ ಹೇಳಿತ್ತಲ್ಲ, ಈಗ ರಾಮ ಇದ್ರಂತ ಹೇಳಿದ್ರಲ್ಲ ನೀವು. ಹಾಗಾಗಿ ಟಕ ಟಕ್ ಟಕ ಟಕ್ ಟಕ ಟಕ್ 8,500 ರೂಪಾಯಿ ಜುಲೈ ಮಹೀನೆ ಮೇ ಅಭಿ 5 ತಾರೀಕು ಆ ಗಯಾ ಭಾಯ್. ಅಭಿ ನೀವ್ ಹೇಳಿದ್ರಲ್ಲ ಹಾಕಿ ಅಕೌಂಟಿಗೆ ಟಕ ಟಕ್ ಟಕ ಟಕ್ ಸುಳ್ಳು ಹೇಳಿದ್ರಿ, ಟಕ ಟಕ್ ಟಕ ಟಕ್. ಸಿದ್ದರಾಮಯ್ಯನವರು ಇಲ್ಲಿ ಹಾಲಿಗೆ, ತರಕಾರಿಗೆ, ಬ್ಯಾಂಕ್ ಇದು ನಮ್ಮ ಜಾಗದ ರಿಜಿಸ್ಟ್ರೇಷನ್ಗೆ, ಪೆಟ್ರೋಲಿಗೆ, ಡೀಸೆಲ್ಗೆ ದಿನನಿತ್ಯ ಈ ಕಡೆ ಕೊಟ್ಟಂಗ್ ಮಾಡೋದು, ಟಕ ಟಕ್ ಟಕ ಟಕ್ ಈ ಕಡೆ ಹೇಳ್ಕೊಳ್ಳೋದು. ಯಾವ ಸರ್ಕಾರದ ಅಧಿಕಾರಿ ಮೇಲೂ ನಿಮ್ಗೆ ಗೌರವ ಇಲ್ಲ.